ನಿಮಗೆಲ್ಲ ಗೊತ್ತಿದೆ, ಈ ಒಂದು ಓಣಿಯಲ್ಲಿ ಸುಮಾರು ಎರಡು ನೂರಲ್ರಿ ಇಲ್ಲಿ ಆಗಿದ್ದು, ಒಟ್ಟು ಎರಡು ನೂರ ಎಪ್ಪತ್ತೊಂದು. ಹ್ಞೂ ಈಗ ಎಪ್ಪತ್ತೊಂದು ಮನೆಗಳು ನಿರ್ಮಾಣ ಆಗಿ ಇವತ್ತು ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಎರಡು ನೂರ ಇಪ್ಪತ್ತು ಮನೆಗಳ ಬೇಡಿಕೆ ಇದೆ. ಆದಷ್ಟು ಬೇಗನೆ ಹದಿನೈದು ದಿವಸದಲ್ಲಿ, ಹದಿನೈದು ನೋಡ್ರಿ, ಮತ್ತೆ ಸುಳ್ಳು ನನ್ನ ಕಡೆ ಹೇಳ್ಸ್ಬೇಡ್ರಿ, ಹಾಂ ಹದಿನೈದು ದಿವಸದಲ್ಲಿ ಇನ್ನೂ ಯಾರ್ಯಾರು ಅರ್ಜಿ ಕೊಡೋರದಿರಿ ಎಲ್ಲ ಕೊಡ್ರಿ. ಇನ್ನೂ ಮತ್ತೆ ಮತ್ತೊಂದು ಹಂತದಾಗ ಬರ್ತಾವೆ. ಈಗೇನೇ ಎರಡು ನೂರ ಇಪ್ಪತ್ತು ಮನೆ ಅದಾವಲ್ಲ, ಹದಿನೈದು ದಿವಸನಾಗ ನಮ್ಮ ಎ ಡಬ್ಲ್ಯೂ ಸಾಹೇಬರು ಸಸಾಲಟ್ಟಿಯವರು ಒಪ್ಕೊಂಡಾರ. ಅವರು ನಾವು ಕೂಡಿ ಬಂದು ಹದಿನೈದು ದಿವಸನಾಗ ಇಲ್ಲಿ ಭೂಮಿ ಪೂಜೆ ಮಾಡಿ ಕೆಲಸ ಚಾಲೂ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಾಗ ಹೇಳಿ, ಮತ್ತು ಅದಕ್ಕೇನು ಹಣ ಸರ್ಕಾರದ ತುಂಬಬೇಕಾಗಿದೆ ಅದನ್ನು ನೀವು ಅವರಿಗೆ ಡಿ ಡಿ ಮುಖಾಂತರ ನಿಮ್ಗೆ ಎಷ್ಟೆಷ್ಟು ಸಾಧ್ಯ ಆಗ್ತದೆ ಅಟ್ಟಟ್ಟು ನೀವು ರೊಕ್ಕ ತುಂಬ್ಕೊತ ಹೋರಿ. ಈಗಾಗಲೇ ಬಹುಶಃ ನನಗೆ ಅನ್ನಿಸ್ತದೆ, ಕರ್ನಾಟಕ ರಾಜ್ಯದಲ್ಲೇ ಮಾನಗಾಡಿ ಸಮಾಜದವರು ಎಷ್ಟು ಅದ್ಭುತವಾಗಿ ಅತ್ಯಂತ ಸುಂದರ ಮನೆಗಳನ್ನ ಮಾಡಿಕೊಂಡಿದ್ದು ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನೋಡ್ರಿ, ಇವತ್ತು ಸರ್ಕಾರ ಕೊಡ್ತೈತೆ ಅಂದ್ರೂ ಸಹಿತ ನಮ್ಮ ಅಧಿಕಾರಿಗಳೆಲ್ಲ ಒಳ್ಳೆಯವರು ಅದಾರೆ. ಅದ್ರ ಜೊತೆಗೆ ನೀವು ಸಹ ಕೈ ಜೋಡಿಸಿದ್ರೆ, ಈಗ ಹೆಂಗೆ ನೀವು ಕೈ ಜೋಡಿಸಿ ನೋಡ್ರಿ, ಎಂತಿಂಥ ಮನೆ ನಾ ಭಾಳ ಖುಷಿ ಆಯ್ತು. ಎರಡೆರಡು, ಯಾಕಂದ್ರೆ ದೊಡ್ಡ ಕುಟುಂಬ ಇದ್ದಾಗ ಎರಡು ಮನೆ ಮೂರು ಮನೆ ಮಾಡ್ಕೋರಿ, ಮೂರು ಹಕ್ಕುಪತ್ರ ಕೊಡ್ತೀವಿ. ಚಂದಾಗಿ ಒಂದು ಹಾಲು, ಬೆಡ್ರೂಮು, ಮ್ಯಾಗನು ಮುಂದೆ ಕಟ್ಕೊಳಕ್ಕೆ ಅನುಕೂಲ. ಹೆಂಗೆ ಅನಿಸ್ತೈತನ ಈಗ ಇದು ನಾವು ಸ್ಲಮ್ನಾಗ ಬಂದು ಇವು ಮನಿಗಳು ಆಗ್ಯಾವತ್ತಳೆ. ಶ್ರೀಮಂತರು ಸಹಿತ ಪಿ ಒ ಪಿ ಮಾಡಿರೋದಿಲ್ಲ ಮ್ಯಾಗ. ಇಟ್ಟು ದೊಡ್ಡ ದೇವ್ರ ಕೋಲಿನೂ ಯಾರು ಕಟ್ಟಿರೋದಿಲ್ಲ ಶ್ರೀಮಂತರ ಮನ್ಯಾಗ. ಆದ್ರ ಇವತ್ತು ನೀವೆಲ್ಲ ಎಷ್ಟು ಚಂದ ಮಾಡ್ಕೊಂಡ್ರಂದ್ರ ಇಡೀ ಕರ್ನಾಟಕದಾಗಿರೋರು ಸ್ಲಮ್ನಾಗ ಮನೆ ಕಟ್ಟೋರು ಬಂದು ಬಿಜಾಪುರನಾಗ ನೋಡ್ಬೇಕು, ಅದು ಮಾನಗಾಡಿ ಕಾಲನಿ ಒಳಗೆ ನೋಡ್ಬೇಕು. ರಾಜ್ಯಕ್ಕೇ ಮಾದರಿ. ನಾ ಎಲ್ಲ ಓಣ್ಯಾಗ ಹೋದಾಗ ಅದೇ ಹೇಳ್ತೀನಿ, ನೋಡ್ರಿ ಅಲ್ಲಿ ಹೆಂಗೆ ಕಟ್ಟ್ಯಾರ ಹಂಗೆ ಕಟ್ಕೋರಿ, ಚಂದಾಗಿರ್ರಿ. ಅದು ಒಂದು ಅದ್ರಾಗ ರೊಕ್ಕ ತಿಂದು ಅದ್ರಾಗ ಸಿಮೆಂಟ್ ನಿಮ್ಮ ನೀವೇ ತುಡುಗು ಮಾಡಿ ನೀವೇ ಕಬ್ಬಣ ತುಡುಗು ಮಾಡಿದ್ರ ಒಳಗಿರೋರು ಯಾರು? ನಾ ಇರ್ತೇನೆ, ಏ ನಮ್ಮ ಕಮಿಷನರು ಎ ಡಬ್ಲ್ಯೂ ಇರ್ತಾರ, ಇಲ್ಲ ನೀವೇ ಇರೋರು. ಈಗಿಟ್ಟೆಲ್ಲ ಚಂದ ಕಟ್ಕೊಂಡಿರಲ್ಲ ನೋಡ್ರಿ. ಇಂಥ ಮನೆ ಮ್ಯಾಗ ಮನು ನಾಲ್ಕು ಬೆಡ್ರೂಮ್ ಮಾಡ್ಕೊಂಡ್ಬಿಟ್ರೆ ಆರಾಮ್ ಒಂದು ಬೇಕಾದ ಹದಿನೈದು ಇಪ್ಪತ್ತು ಮಂದಿ ಫ್ಯಾಮ್ಲಿ ಸಹಿತ ಇವತ್ತು ಆರಾಮ್ ಇರ್ಬೋದು. ಹಂಗ ಇಡೀ ರಾಜ್ಯಕ್ಕೆ ನೀವು ಇವತ್ತು ಮಾದರಿ ಆಗಿದೆ. ಇನ್ನು ಎರಡು ನೂರು ಮನೆಯವ್ರಿಗೂ ಏನು ಆಗ್ತಾವ, ನೀವು ಒಂದು ಕಡೆದು ಇವ್ರು ಹೆಂಗೆ ಒಂದೇ ಕಡೆದು ಎಲ್ಲ ಸ್ವಚ್ಛ ಮಾಡಿ ಹೆಂಗೆ ಮಾಡ್ಕೊಂಡ್ರು, ನೀವೆಲ್ಲ ಸಹಕಾರ ಕೊಟ್ರಿ. ಇವತ್ತು ರತನ್ ಗೋಸಾಯಿ ಇರ್ಬೋದು, ವಿಕ್ರಮ್ ಇರ್ಬೋದು, ನಮ್ಮ ಜವಾರ್ ಇರ್ಬೋದು, ಎಲ್ಲ ಅವರು ಏನು ನಿಮ್ಮ ಸಮಾಜದ ಮುಖಂಡರು ಅದಾರಲ್ಲ ಅವ್ರು, ನಮ್ಮದು ಅವ್ರದ್ದು ಇಪ್ಪತ್ತೈದು ಮೂವತ್ತು ವರ್ಷದ ದೋಸ್ತಿ. ಅವಾಗೇನು ಬಿ ಜೆ ಪಿನೇ ಇರಲಿಲ್ಲ. ಬಿ ಜೆ ಪಿ ಅಂದ್ರೆ ಯಾರೂ ದಲಿತರು ಸಮೀಪ ಅಲ್ಲ.
ಯಾ ದೊಡ್ಡ ದೊಡ್ಡವ್ರ ಸಹಿತ ಬರ್ತಿದ್ದಿಲ್ಲ ಬಿ ಜೆ ಪಿ ಅಂದ್ರೆ. ಅವಾಗೆಲ್ಲ ನೀವು ನಮ್ಮ ಕಷ್ಟದಾಗಿದ್ದಂಥವ್ರು ಯಾವ್ದಾದ್ರು ಓಣಿ ಬಿಜಾಪುರನಾಗಿದ್ರೆ ಒಂದು ಮಾನಗಾಲ್ಡಿ ಕಾಲನಿ, ಒಂದು ಹರಣ ಶಿಕಾರಿ ಕಾಲನಿ, ಅವಾಗಲೂ ನಾನು ದೊಡ್ಡದ. ಅವಾಗ ನಿಮ್ಮ ನಮ್ಮ ನಮ್ಮ ದೊಡ್ಡದಿರಿ. ಆಟ ಪ್ರೀತಿಯಿಂದ ನನ್ನನ್ನು ಯಾವಾಗಲೂ ಕೈ ಬಿಟ್ಟಿಲ್ಲ. ಇನ್ನೂ ಏನೇನು ಸೌಲಭ್ಯ ನೋಡಿ ಎಲ್ಲ ಸಿ ಸಿ ರೋಡ್ ಅದು, ಏನು ಮೂಲಭೂತ ಸೌಕರ್ಯಗಳು ವಿಜಯಪುರ ನಗರದಲ್ಲಿ ಕೊಳಗೇರಿಗೆಲ್ಲಿ ಏನು ಬೇಕು ಅವೆಲ್ಲ ಸಮುದಾಯ ಭವನ ಆಯಿತು. ಮತ್ತೇನೇ ಇದ್ರು ಹೇಳಿ, ಏನು ಸರ್ಕಾರ ಇಲ್ಲ ಅಂದ್ರೆ ಏನಿಲ್ಲ, ನಮ್ದು ನಡೀದು ನಡೀದೆ, ಯಾರು ಬಂದರು ನಡೀದೆ. ನೋಡ್ರಿ ಇಲ್ಲಿ ವಿಧಾನಸೌಧದಾಗ ನೋಡ್ತಿರಿಲ್ಲ, ಜಂಗಿ ನಿಕಾಲಿ ಕುಸ್ತಿ ಹೆಂಗೆ ನಡೆದಿರ್ತದ. ಹಾಂ, ಹಂಗೆ ಜಗಳಾಡೋದು ಜನರ ಸಲುವಾಗಿ. ನಾವೇನು ವೈಯಕ್ತಿಕವಾಗಿ ಅವ್ರ ಕಡೆಯಿಂದ ಏನು ಒಂದು ನಾವೇನು ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಆದ್ರೆ ಬಡವರಿಗೆ ಸಿಗಬೇಕಾದಂಥ ಸೌಲಭ್ಯ ಅಷ್ಟು ಹೆಚ್ಚು ಮಾಡ್ಯಾರ. ಎಷ್ಟು ಮಾಡ್ಯಾರಿ? ಆದ್ರೆ ಇವ್ರು ಎಷ್ಟು ಕಾ ನಮ್ಮ ಪ ಇವ್ರ ಕಾಂಟ್ರಿಬ್ಯೂಷನ್ ಎಷ್ಟು ಜನರು? ಹಾಂ, ಮೊದಲು ಎಸ್ ಸಿ ಎಸ್ ಟಿ ಎಷ್ಟಿತ್ತು? ಐವ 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 ಐವತ್ತಿತ್ತು ಅಂದ್ರೆ ಈಗ ಅರವತ್ತೊಂದು ಸಾವಿರ ರೂಪಾಯಿ ಮೊದಲು ತುಂಬ್ತಿದ್ರಿ. ಎಸ್ ಸಿ ಎಸ್ ಟಿಗೆ ಒಂದು ಲಕ್ಷ ಐದು ಸಾವಿರ. ಹಾಂ, ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಅರವತ್ತೊಂದು ಸಾವಿರ ರೂಪಾಯಿ ತುಂಬಬೇಕು. ಜನರಲ್ ಇದ್ದವ್ರಿಗೆ ಒಂದು ಲಕ್ಷ ನಾಲ್ಕು ಸಾವಿರ ರೂಪಾಯಿ ತುಂಬಬೇಕು. ಅಂಥವ್ರು ಯಾರು ಜನರಲ್ ಇದ್ದವ್ರಿಗೂ ಕೊಳ್ಳ ಬರ್ತದೆ, ಜಾತಿ ಪಾತಿ ಏನೂ ಇಲ್ಲ. ನಾನು ಎಸ್ ಸಿ ಎಸ್ ಟಿ ಇದ್ರೆ ಕಡಿಮೆ, ಅರವತ್ತೊಂದು ಸಾವಿರ ರೂಪಾಯಿ ಸಿಗ್ತದೆ. ಜನರಲ್ ಉಳಿದ ಜಾತಿಯವ್ರು ಇದ್ರು ಒಂದು ಲಕ್ಷ ರೂಪಾಯಿ ತುಂಬಬೇಕು. ಇಂಥ ಒಂದು ಒಳ್ಳೆಯ ಮನೆ ನಿಮ್ಮ ನಿರ್ಮಾಣ ಆಗ್ತದೆ. ನೀವು ಒಂದಿಟ್ಟು ಕೈಲೇ ನೋಡ್ರಿ, ಒಂದು ಹೆಣ್ಮಗಳು ಯಾರು ಹೇಳಿದ್ರಿ, ನಾ ಈಗ ಅಲ್ಲಿ ಹೋಗಿದ್ದೆ, ಅವ್ರು ಹೇಳಿದ್ರೆ ಹದಿಮೂರು ನಮ್ಮ ಡಿ ಸಿ ಆಫೀಸ್ನಾಗ ಏನೋ ಕೆಲಸ ಮಾಡ್ತಾರ್ತವ್ರು, ಹದಿಮೂರು ಲಕ್ಷ ರೂಪಾಯಿ ಕೈಲಿ ಹಾಕಿ ಮನೆ ಮಾಡ್ಕೊಂಡಾರೆ. ನೀವು ಒಂದಿಷ್ಟು ಕಾಂಟ್ರಿಬ್ಯೂಷನ್ ಹಾಕಿ ನೀವು ಇಟ್ಟು ಮಾಡ್ಕೊಂಡ್ಬಿಟ್ರೆ ಒಂದು ಒಳ್ಳೆಯ ಮನೆ ನಿರ್ಮಾಣ. ಯಾಕಂದ್ರೆ ಇದು ಕಾಲಾನುಕಾಲ. ಏನು ಹಿರಿಯರು ಹೇಳ್ಯಾರಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮನುಷ್ಯನ ಜೀವನದಾಗ ಇವು ಎರಡು ದೊಡ್ಡ ಸಾಧನೆ, ಮನೆ ಕಟ್ಟೋದೊಂದು, ಲಗ್ನ ಆಗೋದೊಂದು. ಇವು ಎರಡು ಆಯ್ತು. ಇದು ಇದಕ್ಕೆ ಮಂದಿ ಖರ್ಚು ಮಾಡೋದು. ನಾನು ಮುಂಬೈ ಕರ್ಕೊಂಡು ಹೋಗಿದ್ದೆ ರತನ್ ಗೋಸ್ವಾಮಿ, ಅಲ್ಲಿ ನಿಮ್ಮ ಸಮಾಜದವ್ರದ್ದು ಒಂದು ಲಗ್ನಕ್ಕೆ ಹೋಗಿದ್ದೀವಿ. ಏನ್ರಿ ಚಂಬೂರ್ನಾಗ ಚಂಬೂರ್ನಾಗ ಹ್ಞೂ ಚಂಬೂರ್ಗೆ ಹೋಗಿ ನೈಂಟಿ ಫೋರ್ನಾಗ ಎಮ್ ಎಲ್ ಇದ್ದಾಗ ಚಂಬೂರ್ಗೆ ಹೋಗಿದ್ದೀವಿ. ಹ್ಞೂ ಹೋಗಿ ಅಲ್ಲಿ ಕಾರ್ಯಕ್ರಮ ಭಾಗವಹಿಸಿ ಮುಂದವರೆಲ್ಲ ಬಂದಿದ್ರು, ಮುಂಬೈದವರೆಲ್ಲ ನಿಮ್ಮ ಬೀಗರು. ಇಲ್ಲೇ ಸೋಲಾಪುರಕ್ಕೆ, ಸೋಲಾಪುರದಾಗ ಒಂದು ಲಗ್ನ ಇತ್ತು. ಹ್ಞೂ ಸೋಲಾಪುರಕ್ಕೆ ಹೋಗಿದ್ವಿ. ಇಲ್ಲಿ ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ನಾಗೂ ಒಂದು ಯಾರ್ದು ಲಗ್ನ ಅದು? ಹಾಂ, ಅವರು ಅವರು ಅಲ್ಲಿ ಬೃಹತ್ ಮುಂಬೈ ಇದ್ರಾಗ ಕಾ ಇನ್ಸ್ಪೆಕ್ಟರ್ನೇ ಇದ್ರು ಅವ್ರು. ಹಾಂ, ಶಶಿಕಾಂತ್ ಲೋಂಡೆ ಅವರು. ಮುನ್ನ ರೈಲ್ವೆ ಮಂತ್ರಿ ಆದಾಗ ಒಮ್ಮೆ ರೈಲ್ವೆದಾಗ ಕರ್ಕೊಂಡು ಬಂದಿದ್ದೆ ಅವ್ರನ್ನ. ಅವ್ರು ಸಿಕ್ಕಿದ್ರು ಮುಂಬೈದಾಗ, ನಾ ರೈಲ್ವೆ ಮಿನಿಸ್ಟ್ರ್ ಇದ್ದೆ. ಅಲ್ಲೇ ಇದರದಿಂದ ನಮ್ಮ ವಿಟಿ ವಿಟಿದಿಂದ ಅವನ ಇದ್ರ ತನ ಪುಣೆ ತನ ಕರ್ಕೊಂಡು ಬಂದಿದ್ದೆ ನಮ್ಮ ಟ್ರೈನ್ದಾಗ. ಹಿಂಗೆಲ್ಲ ಭಾಳ ಹಳ್ಳಿ ದೋಸ್ತಿ ಐತೆ ನಮ್ದು ನಿಮ್ದು, ಇವತ್ತಿನ ಹೊಸ ದೋಸ್ತಿ ಏನಿಲ್ಲ. ಅದಕ್ಕೆ ಈ ಏಳ್ನೂರ ಮನಿ ಹದಿನೈದು ದಿವ್ಸನಾಗ ನೀವು ಎಲ್ಲ ರೊಕ್ಕ ತುಂಬ್ರಿ. ಒಮ್ಮೆ ಎಲ್ಲ ತುಂಬಬೇಕತ್ತೇನಿಲ್ಲ, ಅರವತ್ತೊಂದು ಸಾವಿರನಾಗ ಮೊದಲು ಒಂದು ಹತ್ತು ಹದಿನೈದು ಸಾವಿರ ತುಂಬ್ರಿ. ಮತ್ತೆ ಹೆಂಗೆ ಹೆಂಗೆ ಆಗ್ತೈತೆ ಅಟ್ಟ ತುಂಬ್ಕೋತ ಹೋರಿ. ಕೆಲಸ ಚಾಲು ಮಾಡ್ತೀವಿ. ಒಂದೇ ಕಡೆದು ಎಲ್ಲರೂ ಮನೆ ಸ್ವಚ್ಛ ಮಾಡ್ಕೋರಿ. ನಾನು ನಮ್ಮ ಜವಾರ ಎಲ್ಲರೂ ಬಂದು ಭೂಮಿ ಪೂಜೆ ಮಾಡಿ ಎರಡ್ನೂರು ಮನೆ ಚಾಲು ಮಾಡ್ತೀವಿ. ಮತ್ತೇನು ಉಳಿದು ಅಂದ್ರೆ ಮತ್ತೆ ಬರ್ತಾವೆ. ಮತ್ತು ಅದ್ರಾಗ ಈ ಹೊಟ್ಟೆ ಈ ಬಡಾವಣೆಯಾಗಿರೋ ಎಲ್ಲ ಜಾತಿಯವರು ಯಾರು ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಜನರಲ್ ಯಾರು ಇದ್ರು ಸಹಿತ ಎಲ್ಲಾರ್ದು ಇಲ್ಲಿ ಏನದ ಇವತ್ತು ಹಕ್ಕುಪತ್ರ ಕೊಡ್ಲಾಕತ್ತೀವಿ. ಈಗ ನೀವು ಮಾಲಕರಾಗ್ತೀರಿ. ಹತ್ತು ವರ್ಷ ನಂತರ ನಿಮ್ದು ಸರ್ಕಾರದ ಹೋಗ್ಬಿಡ್ತೈತೆ ಅದು, ಅದ್ರ ಮ್ಯಾಗಿನ ಅಧಿಕಾರ ಅವ್ರಿಗೆ ಪೂರ್ತಿ ಮಾಲಿಕೆ ಬಂದ್ಬಿಡ್ತೈತೆ. ಹಾ, ಈಗ ಸಬ್ ನೋಂದ್ ಈಗ ನೋಂದೇ ಮಾಡಿ ಕೊಟ್ಟು ಬಿಡ್ತಾರ. ಮುಂದೆ ಮುಂದೆ ಅದ್ರ ಮ್ಯಾಗ ನೀವು ಏನಾರು ಉದ್ಯೋಗ ವ್ಯಾಪಾರ ಮಾಡ್ತೀನಿ ಅಂದ್ರೆ ಅದ್ರ ಮ್ಯಾಗ ಬ್ಯಾಂಕ್ ಲೋನ್ ಗೀನ್ ತಕೊಂಡು ಎಲ್ಲ ತಗೋಬೋದು. ಆ ಎಲ್ಲ ಸೌಲಭ್ಯ ಅಂದ್ರೆ ಹೆಂಗೆ ಸ್ವಂತ ಮನಿ ಅಂತ ಹೇಳ್ತೀವಿ, ಗೌರ್ಮೆಂಟ್ ಮನಿ ಅಲ್ಲ ಇದು, ಹಂಡ್ರೆಡ್ ಪರ್ಸೆಂಟ್ ಮಾಲ್ಕಿ ಮನಿ ಅಂತೇಳಿ ಈ ಸಂದರ್ಭದಾಗ ಹೇಳಿ ಈ ಕಾರ್ಯಕ್ರಮ ಭಾಳ ಸಂತೋಷ ಆಗಿದೆ. ಈಗ ನಾವೆಲ್ಲ ಸಮಾಧಾನ ತಾವು ಕೂತು ಎಲ್ಲರೂ ಹಕ್ಕುಪತ್ರ ತಗೊಂಡು ಎಲ್ಲರೂ ನಿಮ್ಮ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಬಹಳ ಗಟ್ಟಿಮುಟ್ಟಾದ
ಇಲ್ಲ ಇಲ್ಲೇ ಹಾ ಇಲ್ಲಿ ಇಲ್ಲೇ ಊಟನೂ ಇಲ್ಲೇ ಮಾಡ್ಸ್ಯಾರ. ಏನು ಅದು ಐತೋ ಇದು ಐತೋ? ಶನಿವಾರ ಬೇಗ ಬದಲೆ ಶನಿವಾರ ಐತೇನ? ಇನ್ನೊಮ್ಮೆ ಎರಡ್ನೂರು ಮನೆ ಓಪನಿಂಗ್ ಅದು ಮಾಡೋದು ರತನ ಹಾಂ ಬ್ಯಾಟಿ ಮಾಡೋದು. ನಾವು ಇಲ್ಲೇ ಊಟ ಮಾಡಿ ಹೋಗ್ತೇವೆ ತಿಳ್ಕೊಂಡು ನಾನು ಎರಡು ಮಾತು ಹೋಗ್ತೀನಿ. ಜಯ ಜಯ ಕರ್ನಾಟಕ.
ಬಹಳ ಗಟ್ಟಿಮುಟ್ಟಾದ.